ಸರ್, ದಯಮಾಡಿ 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 ಸರ್, ಒಂದ್ ನಿಮಿಷ. ಅಸಹಕಾರ ಬಂದು ಬ್ಯಾನ್ ಅನ್ನೋದೇನು ಎಲ್ಲ ಒಂದೇ. ಆದ್ರೆ ಈ ಸ್ಥಳದಲ್ಲಿ ಕೂತಿರ್ತಕ್ಕಂಥವ್ರು ಬ್ಯಾನ್ ಅನ್ನೋ ಪದಗಳನ್ನ ಬಳಸೋದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕಾನೂನಿಗೆ ಮಾತ್ರ, ಯಾವುದೇ ಒಬ್ಬ ಸಂಘಟನೆಗಾಗ್ಲಿ ಸಂಘ ಸಂಸ್ಥೆಗಳಿಗಾಗ್ಲಿ ಇಲ್ಲ. ದಯಮಾಡಿ ಕ್ಷಮಿಸಿ ಸರ್. ನಮ್ಮ ಅಸಹಕಾರ ಅಂದ್ರೆ it is nothing but a ban. Sonu Nigam ಅವರ ಆ ದುರ್ವರ್ತನೆ, ಹಾಗೇನೆ ಅವರು ಆಡಿದಂಥ ಪದ ಬಳಕೆ, ಇವನ್ನೆಲ್ಲವನ್ನು ನೋಡಾದ ಮೇಲೆ ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಬಾಂಬೆಗೆ ಹೋಗಿದ್ರಿಂದ ಇವತ್ತು ತಡವಾಯಿತು. ಇವತ್ತಿನ ಈ ಮೀಟಿಂಗ್ನ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರನ್ನ ಕರೆದು ಮಾತಾಡಿಸ್ಬಿಟ್ಟು ಒಂದು ತೀರ್ಮಾನಕ್ಕೆ ಬರೋದಕ್ಕೆ ತಡವಾಯಿತು ಅನ್ನೋದನ್ನ ತಾವು ನಮ್ಮ ಈ ಮೂಲಕ ಹೇಳ್ತಾ ಇದ್ದೀನಿ. ಹಾಗೇನೇ ಇವತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಧರ್ಮ ಅವರು ಹೇಳಿದ್ರು, ಅವರೆಲ್ಲರ ಜೊತೆನಲ್ಲಿ ಒಕ್ಕರನ್ನ ಮಾತಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನು ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಯವರು ಕೂಡ ಕೊಟ್ಟಿರ್ತಕ್ಕಂಥ ಕಾಗದದಲ್ಲಿ ಅವರು ಬೇಷರತ್ತು ಕ್ಷಮಾಯಾಚನೆ ಕೇಳಿದ್ರು ಕೂಡ ಅವ್ರಿಗೆ ನೀವು ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥದ್ದನ್ನ ಅವರು ಲಿಖಿತ ರೂಪದಲ್ಲೇ ಕೂಡ ನಮಗೆ ಕೊಟ್ಟಿದ್ದಾರೆ.
ನಿಷೇಧ ಇರಲೇಬೇಕು ಅಂತ
ನಿಷೇಧ ಹೇರಲೇಬೇಕು, ಆತನ ಯಾವುದೇ ಕಾರಣಕ್ಕೂ ಬರಕ್ ಬಿಡಬಾರ್ದು ಅಂತ. ಇದಾದ ಮೇಲೆ ಇನ್ನೂ ಒಂದು ವಿಚಾರನೂ ಕೊಟ್ಟಿದ್ದಾರೆ ನನಗೆ ಇವತ್ತು ಬೆಳಗ್ಗೆ. ಈಗ ಇದರಲ್ಲಿ ಎಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಒಂದು ಸಂಘಟನೆಯವರು ಪ್ರತಿಭಟನೆ ಮಾಡೋ ಟೈಮಲ್ಲಿ ಅಲ್ಲಿಗೆ ನಮ್ಮಿಬ್ಬರನ್ನು ಕೂಡ ಕರೆದಿದ್ರು.
ನಡೀತಾ ಇದೆ.
ನಾವು ಹೋಗಕ್ಕೆ ಸ್ವಲ್ಪ ತಡವಾಯಿತು, ನಾನು ಹೋಗ್ಬಿಟ್ಟು ಬಂದೆ.
ಇಲ್ಲ, ಇಲ್ಲಿತ್ತು ಹೋಗೋಣ ಅಂತ.
ಇದನ್ನ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು ಅಂತ ಹೋಗ್ಬಿಟ್ಟು ಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ, ಒಂದು ಎಚ್ಚರಿಕೆ ಗಂಟೆಯನ್ನ ಎಲ್ಲ ಪ್ರತಿಯೊಂದು ಕಾಲೇಜು ಮತ್ತೆ ಈ ಸಂಘ ಸಂಸ್ಥೆಯವ್ರಿಗೂ ಕೂಡ ನೀವು ಕಾಗದ ಬರೀರಿ, ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ಹಾಡುಗಳು ಹೇಳೋದು ಬಿಟ್ಟು, ಚಿತ್ರಗಳಲ್ಲಿ ಹಾಡು ಹೇಳೋದನ್ನ ಬಿಟ್ಟು ಬೇರೆ ಇನ್ಯಾವುದೋ ಈವೆಂಟ್ಗೆ ಬಂದ್ರಲ್ಲ ಮೊನ್ನೆ, ಆ ಥರ ಈವೆಂಟ್ಗಳಿಗೂ ಕೂಡ ಅವ್ರು ಬರಬಾರ್ದು ಅಂತಕ್ಕಂಥ ಒಂದು ಒತ್ತಡವನ್ನ ಕರೀಲೇಬಾರ್ದು ಅನ್ನೋದನ್ನ ನೀವು ಪೊಲೀಸ್ ಕಮಿಷನರ್ಗೆ ಒಂದು ಕಾಗದವನ್ನ ಕೊಟ್ಟು, ಹಾಗೆಯೇ ಸರ್ಕಾರಕ್ಕೂ ಕೂಡ ಒಂದು ಕಾಗದವನ್ನ ಕೊಟ್ಟು, ಎಷ್ಟೋ ಸಾರಿ ಸರ್ಕಾರದವರು ಕೂಡ ಕರೆದಿದ್ದಾರೆ ಕೆಲವು ಈವೆಂಟ್ಗಳಲ್ಲಿ, ಸರ್ಕಾರನೂ ಕೂಡ ಕರೆದಿದೆ.
ಕರೆಯಲೇಬಾರ್ದು ಅಂತ. ಹೌದು ಹೌದು.
ಸರ್ಕಾರಕ್ಕೆ ಮನದಟ್ಟಾಗ ಹಾಗೆ ತಾವು ಕಾಗದವನ್ನ ಬರೆದು ಯಾವುದೇ ಕಾರಣಕ್ಕೂ ಅವರು karnataka ದಲ್ಲಿ ಬರಬಾರ್ದು, ಸಿನಿಮಾಗಳಷ್ಟೇ ಅಲ್ಲ ಪ್ರೈವೇಟ್ ಈವೆಂಟಲ್ಲೂ ಕೂಡ ಅವರು ಹಾಡುಗಳನ್ನ ಹಾಡಿಸ್ಬಾರ್ದು ಅನ್ನೋದನ್ನ ನಮ್ಮ ಮೇಲೆ ಒತ್ತಡ ತಂದಿದ್ದಾರೆ. ಸೊ ಆ ಒತ್ತಡಕ್ಕೆ ಇವತ್ತು ನಾವು ಅದೇ ಹೇಳ್ತಾರೆ ತಡ ಆಯ್ತು, ಎಲ್ಲರನ್ನೂ ಕೂರಿಸ್ಕೊಂಡು ಮಾತಾಡ್ಕೊಂಡಿದ್ದೀವಿ. ಮತ್ತೆ ಹಾಗೇನೇ ಆಡಿಯೋ ಕಂಪನಿಯವ್ರ ಜೊತೆನಲ್ಲೂ ಕೂಡ ಇವಾಗ ಆಲ್ರೆಡಿ ಲಹರಿ ವೇಲು ಅವರು ಮಾತಾಡಿದ್ದಾರೆ. ಇನ್ನು ಬಹಳಷ್ಟು ಜನ ಆಡಿಯೋ ಕಂಪನಿಯವ್ರ ಜೊತೆನಲ್ಲೂ ಕೂಡ ಮಾತಾಡ್ತಾ ಇದ್ದೀವಿ. ಅವರು ನೀವು ಏನು ಅಂತಿಮವಾಗಿ ತೀರ್ಮಾನ ತಗೊಂತೀರೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತಕ್ಕಂಥದ್ದನ್ನ ದೂರವಾಣಿ ಮೂಲಕ ನಮ್ಮ ಕಾರ್ಯದರ್ಶಿಗಳು ಮತ್ತೆ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿದ್ದಾರೆ. ನನ್ನ ಜೊತೆಲೂ ಕೂಡ ತುಂಬಾ ಜನ ಮಾತಾಡಿದರು. ಸೊ ಇವತ್ತಿನ ತೀರ್ಮಾನದ ಪ್ರಕಾರ ಇನ್ನು ಯಾವುದೇ ಕಾರಣಕ್ಕೂ ಅವರು ಬೇಷರತ್ ಕ್ಷಮೆ ಕೇಳುವ ತನಕ ಯಾರೂ ಕೂಡ ಅವರ ಜೊತೆಯಲ್ಲಿ ಯಾವುದೇ ರೀತಿಯಾದಂಥ ಸಂಪರ್ಕಗಳನ್ನು ಕೂಡ ಇಟ್ಕೊಳ್ಳಲ್ಲ. ಹಾಗೇನೆ ಮುಂದೆ ಅವರು ಬೇಷರತ್ ಕ್ಷಮೆ ಯಾಚನೆ ಮಾಡಾದ ಮೇಲೆ ಏನು ಅನ್ನೋ ಒಂದು ಪ್ರಶ್ನೆ ಬಂದ್ರೆ ಅದಕ್ಕೆ
ಇಲ್ಲಿ ತುಂಬಾ ಇಂಪಾರ್ಟೆಂಟ್ ವಿಷಯ ಇರೋದು, ಅವ್ರು ಕ್ಷಮೆ ಕೇಳ್ಬೇಕಾಗಿದ್ರೆ ಮೊನ್ನೆ ವಿಡಿಯೋದಲ್ಲಿ ಕೇಳ್ಬೇಕಾಗಿತ್ತು. ಅಷ್ಟು ಅಂದ್ರೆ ಅವ್ರಿಗೆ ಜ್ಞಾನ ಇದ್ದಿದ್ರೆ. ಸೊ ಕೇಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಅವಕಾಶ ಬೇಕು ಅನ್ನೋ ನಿಟ್ಟಲ್ಲಿ ಕೇಳಿದ್ರೆ ಅದರಿಂದ ಲಾಭ ಆಗುತ್ತೆ.
ಒತ್ತಡದ
ಪಾಠ ಕಲಿಸ್ಬೇಕಲ್ವಾ ನೀವು?
ಅವ್ರಿಗೆ
ಒತ್ತಡದ ತೀವ್ರತೆ, ಒತ್ತಡದ ತೀವ್ರತೆ ಏನ್ ಬೇಕಾದ್ರೂ ಮಾಡಿಸುತ್ತೆ.
ಏನ್ ಒತ್ತಡ ಸರ್? ಒಬ್ಬ ಮನುಷ್ಯನಿಗೆ ಒಂದ್ ನಿಮಿಷ 2 ನಿಮಿಷ ಒತ್ತಡ ಇರುತ್ತೆ, 4 ದಿನ 5 ದಿವಸ ಒತ್ತಡ ಇರಲ್ಲ.
ಆಯ್ತು.
ಅದನ್ನ ನೀವು ಕನ್ಸಿಡರ್ ಮಾಡ್ಲೇಬೇಕು.
ಸರ್, ಈಗ ಒಂದು ತೀರ್ಮಾನ, ಇವತ್ತಿನ ಒಂದು ತೀರ್ಮಾನ, ಒಂದು ಹಂತದ ತೀರ್ಮಾನ ಆಗಿದೆ ಸರ್.
ಅಲ್ಲ, ಇದು ಒಂದು
ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ
ಯಾರ್ಕೊಳ್ಳೋ ರೀತಿ ತೀರ್ಮಾನ ಆಗುತ್ತಿದ್ದು. ಅವ್ರು ಕ್ಷಮೆ ಕೇಳ್ತಾರೆ, ಯಾರೋ ಬೇಕಾಗಿರೋ ಇನ್ನೊಂದ್ಸರಿ ಹೇಳ್ತಾರೆ, ಮುಂದೆ
ಏನ್ ಮಾಡ್ಬೇಕು? ನಿಮ್ಮ ಉದ್ದೇಶ ಏನು? ಏನ್ ಮಾಡ್ಬೇಕು?
ಸರ್,
ಸರ್, ನಾನು ನೋಡಿ
ಅವ್ರು
ಸರ್, ನೀವೇ ಕೇಳಿದ್ರಿ.
ನಿರ್ಮಾಪಕರು
ನಮ್ಮ ಉದ್ದೇಶ ಇಷ್ಟೇ, ಕನ್ನಡಿಗರ ಆಕ್ರೋಶ ಏನಿದೆ ಅದಕ್ಕೆ ಸರಿಯಾಗಿ ಸ್ಪಂದಿಸಿ.
ಸರ್. ಸರ್, ತಾವೇ ಕೇಳಿದ್ರಿ.
ಸರ್, ನಿರ್ಮಾಪಕರು ಮಾತೃ ಸಂಸ್ಥೆ ತಗೊಳ್ತಕ್ಕಂತ ತೀರ್ಮಾನವನ್ನ ಪ್ರತಿಯೊಬ್ಬರು ಪಾಲಿಸೇ ಪಾಲಿಸ್ತಾರೆ ಮುಂದಿನ ದಿನಗಳಲ್ಲಿ.
ಏನಾಗಿದೆ? ಯಾವ ರೀತಿ?
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕಲಾವಿದರುಗಳು ತುಂಬಾ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ. ನಿಮ್ಮ ಮಾಧ್ಯಮಗಳ ಮೂಲಕನೇ ಹೊಸ ಹೊಸ ಪ್ರತಿಭೆಗಳು ತುಂಬಾ ಹೈಪ್ ಆಗಿದ್ದಾವೆ. ನಾವು ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ಮಾತಾಡಿದಂತ ಸಂದರ್ಭದಲ್ಲಿ ಅವ್ರಿಗೆ ಈಕ್ವಲೆಂಟ್ ಇನ್ ಯಾರಿದ್ದಾರೆ ಅನ್ನತಕ್ಕಂಥದ್ದು ಶೋಧನೆನೂ ಆಲ್ರೆಡಿ ಒಂದು ವಾರದಿಂದ ನಡೀತಾ ಇದೆ. ಸೊ ಇದನ್ನ ಅವ್ರು ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ಕಾರಣಕ್ಕೂ ಮಾಡಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದೀರಾ, ಅದು ಯಾವಾಗ ಅಂತ? ಮುಂದಿನ ದಿನಗಳಲ್ಲಿ ಅಂದ್ರೆ 3 ತಿಂಗಳಾದ್ರೂ ಆಗ್ಬೋದು, 6 ತಿಂಗಳಾದ್ರೂ ಆಗ್ಬೋದು, ಯಾವಾಗ Sir?
ನಾಳೇನು ಆಗ್ಬೋದಲ್ಲ.
As it is non cooperation madam.
ಅಮ್ಮ, ಇವಾಗ ನಾನ್ ಕೋಆಪರೇಷನ್ ಆಗಿದೆ.
ಈಗಲೇ.
ಎಲ್ಲರನ್ನೂ ಕರೆದು ಯಾವಾಗ?
ಅಲ್ಲ, ಈಗಲೇ.
ಮುಂದಿನ ದಿನಗಳಂದ್ರೆ ಯಾವಾಗ?
ನಾಳೆ ಒಂದು ವಿಡಿಯೋ ಮಾಡ್ತಾರೆ.
ಈಗಲೇ ಅಂತ ಹೇಳಿ.
ಏನಂತ
ಇದನ್ನೆಲ್ಲ ಮಾಡಿ.
ಜೀವನ ಪರ್ಯಂತ ಏನಕ್ಕೆ ಅಂದ್ರೆ ಇಲ್ಲಿ Kannada ದ ಮತ್ತು ಚಿತ್ರರಂಗದ ಗೌರವ ಮುಖ್ಯನಾ ಅಥವಾ ಕ್ಷಮೆ ಮುಖ್ಯ?
ಸರ್, ಅಂತ ಪರಿಸ್ಥಿತಿ ಬಂದ್ರೆ
ಸರಿ ಸರ್, ಈಗ ಸರ್, Kannada ಪರ ಸಂಘಟನೆಗಳು ಕ್ಲೀನ್ ಆಗಿ ಹೇಳಿದೆ, ಕ್ಷಮೆ ಕೇಳಿದ್ರು ಕೂಡ ಅವ್ರಿಗೆ ಅವಕಾಶ ಕೊಡಬಾರ್ದು. ಅವ್ರೊಬ್ಬರನ್ನ ಬಿಟ್ಟು karnataka ದಲ್ಲಿ ಏನು ಮಾಡಕ್ಕಾಗಲ್ವಾ?
ಅಲ್ಲ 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 ಅಲ್ಲ
ಕೇಳ್ಬೇಕು ಅನ್ನೋದು ಬ್ಯಾನ್ ಮಾಡ್ಬೇಕು ಅಂದ್ರೆ ಅಸಹಕಾರ ಕೊಡ್ಬೇಕು ಅಂತ. ಅಸಹಕಾರ ಅಂದ್ರೆ ಒಂದು ಅವಧಿಯನ್ನು ಕೊಡ್ಬೇಕು.
ಸರ್, ಸರ್, ದಯಮಾಡಿ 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 ಸರ್, ಒಂದ್ ನಿಮಿಷ.
ಅವ್ರ ಪಾಠ ಕೇಳಿದಂಗೆ ನಾಳೆ
ಅಸಹಕಾರ ಬಂದು ಬ್ಯಾನ್ ಅನ್ನೋದೇನು ಎಲ್ಲ ಒಂದೇ. ಆದ್ರೆ ಈ ಸ್ಥಳದಲ್ಲಿ ಕೂತಿರ್ತಕ್ಕಂಥವ್ರು ಬ್ಯಾನ್ ಅನ್ನೋ ಪದಗಳನ್ನ ಬಳಸೋದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕಾನೂನಿಗೆ ಮಾತ್ರ. ಯಾವುದೇ ಒಬ್ಬ ಸಂಘಟನೆಗಾಗ್ಲಿ ಸಂಘ ಸಂಸ್ಥೆಗಳಿಗಾಗ್ಲಿ ಇಲ್ಲ. ದಯಮಾಡಿ ಕ್ಷಮಿಸಿ ಸರ್.
ಉಮೇಶ್ ಸರ್, ಒಂದ್ ನಿಮಿಷ.
ನಮ್ಮ ಅಸಹಕಾರ ಅಂದ್ರೆ it is nothing but a ban ಅನ್ಕೊಳ್ಳಿ.
ನೀವು ಸರ್, ಬ್ಯಾನ್ ಅಸಹಕಾರ ಪ್ರಶ್ನೆ ಮುಗೀತು.
ಕೊಡಿ ಸರ್.
ನೀವು ಅಸಹಕಾರ ತೋರಿಸಿ ಅದನ್ನ ಒಪ್ತೀವಿ. ನಮ್ಮ ಉದ್ದೇಶ ಇಷ್ಟೇನೆ. ಒಂದ್ ಕ್ಷಮೆ ಕೇಳ್ಬಿಟ್ರೆ ಹಂಗಾರೆ ಮತ್ತೆ ಏನ್ ಲಾಭ ಮುಂದೆ ಇದನ್ನೆಲ್ಲ ಮಾಡಿ?
ಇಲ್ಲಮ್ಮ, ಅದನ್ನೇ
ಅದನ್ನೇ ತೀರ್ಮಾನ ಮತ್ತೆ ಮತ್ತೆ ಇನ್ನೊಂದು ತೀರ್ಮಾನ ಮಾಡ್ತೀವಿ. ಇನ್ನು ಎಲ್ಲಾ ರೆಕಾರ್ಡಿಂಗ್ ಕಂಪನಿಯವ್ರನ್ನೂ ಕೂಡ ಕರೆಸ್ತಾ ಇದೀವಿ. ಈಗ ತಾವೇನ್ ಕೇಳಿದ್ರಿ, ಬಹಳಷ್ಟು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಬಂದಿಲ್ಲ ಅಂತ ಹೇಳಿ ಕಾಲಾವಕಾಶ ಕೊಟ್ಟು ಅವ್ರನ್ನೂ ಎಲ್ಲಾರನ್ನೂ ಕರೆಸ್ತಾ ಇದೀವಿ. ಹಾಗೇನೇನೆ ಈಗ ರೆಡಿ ಆಗಿರ್ತಕ್ಕಂಥದ್ದನ್ನ ಏನ್ ಮಾಡ್ತೀರಿ ಅಂತ ಕೇಳಿದ್ರಲ್ಲ, ಅದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೀವಿ.
ಅಲ್ಲ, ಬಣಕಾರ್ ಅಲ್ಲ, ಒಂದು
ಇನ್ನೊಂದು ವಾರದಲ್ಲಿ, ಈ ವಾರದಲ್ಲೇ ಮಾಡ್ತೀವಿ.
ಈ ವಾರದಲ್ಲಿ.
3 ವರ್ಷಗಳ ಕಾಲ ತಗೋಣ ಅವ್ರ
ಒತ್ತಡ ಹಾಕ್ತಾವ್ರ ಸರ್?
ಏನಂತ?
ಬೇಕೇ ಬೇಕು ಅವರು ಅಂತ.
ಆ ಸಂಗೀತ ನಿರ್ದೇಶಕರು ದೂರ ಇಡಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀವಿ.
ಮಾಡ್ತೀವಿ.
ಯಾರು ಯಾರು ಮಾಡಿಲ್ಲ. ಇದು ಊಹಾಪೋಹಗಳಿಗೆ ಇಲ್ಲಿ ಅವಕಾಶಗಳು ಬೇಡ, ಕಲ್ಪನೆಗಳಿಗೆ ಬೇಡ ಅಂತ.
ಅವಕಾಶ ನೀವು ನೋಡಿದ್ರೆ 24/5 ಅಲ್ಲಿ ನೋಡಿದ್ರೆ
ಅವಕ್ಕೆಲ್ಲ ಮೂಲ ಕಾರಣಭೂತಿಕರು ನೀವೇ ಮಾಧ್ಯಮದವರು. ಹೌದು ಅಲ್ಲ, ನಿಮ್ಮ ಮಾಧ್ಯಮಗಳ ಮೂಲಕ ಹೊಸ ಹೊಸ ಇವರು ಯಾರು ಪ್ರತಿಭೆಗಳು ಹೊರಗಡೆ ಬರ್ತಾ ಇದಾವಲ್ಲ, ಸೊ ಅದಕ್ಕೆ ಮಾಧ್ಯಮದವ್ರಿಗೆ ಮೊದಲನೇದು thanks ಹೇಳ್ಬೇಕಾಗಿದೆ.
ಎಲ್ಲ ಎಂಟರ್ಟೈನ್ಮೆಂಟ್ ಚಾನೆಲ್ ಇಂದ ತಾನೇ ಬರ್ತದೆ ಬಾಸ್.
ಸರ್, ಘೋಷಣೆ ಮಾಡ್ಬಿಡಿ ಜೀವನ
ಜೀವನ ಪರ್ಯಂತ ಇರಲ್ವಾ ಸರ್ ಹಂಗಿದ್ರೆ?
ಏನು
ಅಲ್ಲ, ಇನ್ಮುಂದೆ ಯಾವತ್ತು
ನಾಳೆ ನಾವಿರ್ತೀವೋ ಇಲ್ವೋ ಅನ್ನೋದನ್ನ ಹೇಳಕ್ಕಾಗಲ್ಲ ಮೇಡಮ್, ಜೀವನ ಪರ್ಯಂತ ಎಲ್ಲ ಮಾತಾಡಕ್ಕಾಗಲ್ಲ, ದಯಮಾಡಿ ಕ್ಷಮಿಸಿ.
ಉದ್ದೇಶ ಇರೋದಿಷ್ಟೇ ಸರ್, ಒಂದೇ ಹೇಳಿ ಮುಗಿಸಿ ಸರ್. ಕೊನೆ ತನಕ ಅಂದ್ರೆ ಮುಂದಿನ ದಿನಗಳಲ್ಲಿ Sonu Nigam ಅವರು ಇಲ್ಲದೆ ಇದ್ರು Kannada ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಆಡ್ಸ್ಕೊತೀವಿ, ಅವ್ರ ಅಸಹಕಾರ ಯಾವತ್ತು ಮುಂದುವರಿಯುತ್ತೆ ಅನ್ನೋದು ಯಾಕೆ ತೀರ್ಮಾನ ತಗೊಳಕ್ ಆಗ್ತಾ ಇಲ್ಲ?
ಇಲ್ಲ, ನಾವು ಈ ವಾರದಲ್ಲಿ ಅದು ಒಂದು ತೀರ್ಮಾನಕ್ಕೆ ಬಂದೇ ಬರ್ತೀವಿ, ಅದನ್ನ ಮಾಡೇ ಮಾಡ್ತೀವಿ.
ಅಲ್ಲ ಸರ್,
ಈ ಘಟನೆ ಮರೆಯೋರ್ಗು ಅಸಹಕಾರನ ಅಥವಾ ಮುಂದಿನ ದಿನಗಳವರೆಗೂ ಇದು ಮುಂದುವರಿಯುತ್ತೆ?
ಮರೆಯೋವರೆಗೂ ಅಂದ್ರೆ ಏನ್ ನೀವು ಬಿಡ್ತೀರಾ ಸರ್?
3 ವರ್ಷ ಮಾಡ್ರಿ.
ನೀವು ಬಿಡ್ತೀರಾ ಮರೆಯೋರು? ನಮ್ಮನ್ನ ನಾವ್ ಮಾಡ್ತೀವಿ, ನೀವು ಮರೆಯಲ್ಲ.
ಮರೆಸ್ಬೇಡಿ ನಮಗೆ.
ಮರೆಸ್ಬೇಡಿ, ನಾವು ಮರೆಯಲ್ಲ.
ಸರಿ ಸರ್, ಬುದ್ಧಿವಂತರು ತುಂಬಾ ಜನ ಇರ್ತಾರೆ, ಒಂದ್ ನಿಮಿಷದ ವಿಡಿಯೋ ಬಿಡ್ತಾರೆ ಕ್ಷಮೆ ಕೇಳಿದೆ ಅಂತ. ಏನ್ ಯೂಸ್ ನಿಮ್ದು?
ಅಂದ್ರೆ ಈ ವಾರದಲ್ಲಿ ಇನ್ನೊಂದು ಸಭೆ ಕರೆದು ಅಂತಿಮವಾಗಿ ಒಂದು ಅದಕ್ಕೆ ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೀವಿ ಅಂತ ಹೇಳ್ತಾರ ಉದ್ದೇಶ ಏನು ಅಂದ್ರೆ ಅದೇ ತೀರ್ಮಾನಕ್ಕೆ ಬರ್ಬೇಕಾಗತ್ತೆ.
ಹೌದು.
ಅಂದ್ರೆ ಕ್ವಶನ್ ಮಾರ್ಕ್ ಇಟ್ಕೊಂಡು ಸಭೆ
ನೀವು ಕ್ವಶನ್ ಮಾರ್ಕ್ ಹಾಕೊಳ್ಳಿ ಮೇಡಮ್, ಇಲ್ಲಾಂದ್ರೆ ಬ್ಲಾಂಕ್ ಬಿಟ್ಬಿಡಿ.
ಅದು ಅವ್ರು ಬೇಕು ಅಂತ ನೀವ್ ಹೇಳ್ದಂಗೆ.
ಇಲ್ಲ ಇಲ್ಲಪ್ಪ,
ಅದ ಆತರ ಅದೇ ಹೇಳಕ್ ಸಾಧ್ಯ ಇಲ್ಲ.
ನೋಡೋಣ ಸರ್.
ಯಾರು ಅನಿವಾರ್ಯ ಇಲ್ಲ ಚಿತ್ರರಂಗಕ್ಕೆ, ಯಾರು ಅನಿವಾರ್ಯತೆನೂ ಇಲ್ಲ.
ನಿರ್ಧಾರ ಪ್ರಕಟಿಸಕ್ಕೆ ಏನ್ ಸಮಸ್ಯೆ ಅಂತ?
ನಿರ್ಧಾರ ಇವಾಗ ಈ ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿದೀವಲ್ಲ, ಆಸ್ it is ಇವತ್ತು ತೀರ್ಮಾನ ತಗೊಂಡಿದ್ದೀವಿ, ಅಸಹಕಾರದ ನಿರ್ಧಾರ ಆಗಿದೆ.
ಅವ್ರ ಲೈಫ್ ಪೂರ ಅಸಹಕಾರನೇ ಅವ್ರಿಗೆ ಸರ್.
ಯಾವಾಗ ಆಡಿಯೋ ಕಂಪನಿಯವರು, ಮ್ಯೂಸಿಕ್ ಡೈರೆಕ್ಟರ್ಸು, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ,
ರನ್ನಿಂಗ್ ಪ್ರೊಡ್ಯೂಸರ್,
ರನ್ನಿಂಗ್ ಪ್ರೊಡ್ಯೂಸರ್ಸ್ ಯಾರ್ಯಾರು ಇವಾಗೆಲ್ಲ ಮಾಡ್ತಾ ಇದ್ದಾರೆ ಅಷ್ಟೂ ಜನನು ಕರೀತೀವಿ.
ಇಲ್ಲಿ ಮಾತಾಡ್ತಾ ತಪ್ಪು ತಿಳ್ಕೊಬೇಡಿ. ಈಗ ಎಲ್ಲರೂ ನಮ್ಮ ಒಪಿನಿಯನ್ ಏನಾಗಿತ್ತು, ಅದನ್ನ ಯಾಕೆ ಗಾಳಿ ತೋರ್ಬಿಟ್ರಿ? ಮತ್ತೆ ಕರೆಯೋದು ಯಾಕೆ? ಈ ಕ್ಷಣದಿಂದಲೇ ಬ್ಯಾನ್ ಆಗ್ಬೇಕು ಅಂತ ನಾವು
ಇಲ್ಲ ರೀ, ಅಸಹಕಾರ ಅಂತ ಹೇಳಿರೋದು.
ಅಸಹಕಾರ ಅಲ್ಲ.
ನೀವಲ್ಲ ರೀ, ನಾವು ಹೇಳಿದ್ದು.
ನೀವೇ. ಅಲ್ಲ, ಎಲ್ಲರೂ ಅಭಿಪ್ರಾಯ ಇದೆ.
ನಮ್ಮ
ನಿಮ್ಮ ಅಭಿಪ್ರಾಯ.
ನಮ್ಮ ಬೇಡಿಕೆ ಎಲ್ಲರೂ ಹೇಳ್ತಾರಲ್ಲ ಈಗ.
ಹಾ, ಎಲ್ಲ ಈಗ ಬಹಳ
ಎಲ್ಲರೂ ಹೇಳಿದಾರಲ್ಲ, ನೀವು ಯಾಕೆ ಅದನ್ನ ಕಡೆಗಣಿಸ್ತೀರಿ ಅಂತ
ಅವ್ರದ್ದು ನಿರ್ದೇಶಕರ
ಎಲ್ಲ ಅವ್ರು ಎಲ್ಲರೂ ಗಣನೆಗೆ ತಗೋಬೇಕಲ್ಲ, ತಗೊಂಡು ಮಾಡೋಣ.
ತಿಳಿಸಿ ಸರ್.
ಡೆಫಿನೆಟ್.
ಇವತ್ತು ನಾವು ಇದನ್ನ ಹೀಗೆ ಗಾಳಿಗೆ ತೂರ್ಬಿಟ್ರೆ ನಮಗೆ ಇನ್ನಷ್ಟು ಅವಮಾನ ಎಲ್ಲರೂ ಮಾಡ್ತಾರೆ.
ಬಿಡಿ ಸರ್, ಈಗ ಅಲ್ಲಿ
ನಿಮ್ಮ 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 ಅಭಿಪ್ರಾಯ ಕರೆಕ್ಟ್ ಸರ್, ತಪ್ಪಿಲ್ಲ. ನಿಮ್ಮ
ನಮ್ಮ ಹತ್ರ ಸಜೆಷನ್ ಕೇಳಿದ್ರಿ, ನೀವು ಆ ಮಾತನ್ನೆಲ್ಲ ಬಿಟ್ಟೆ ಬಿಟ್ರಿ.
ಆಯ್ತು, ನಿಮ್ಮ ಅಭಿಪ್ರಾಯ ಕರೆಕ್ಟ್ ಇದೆ. ನಿಮ್ಮ ನಿಲುವು ಅದೇ ಸರ್, ಎರಡನೇ ಮಾತಿಲ್ಲ.
ಈಗ ನೀವು ಮಾಡ್ರಿ ಈಗ.